ಬರ್ತಾನಿರು ಬರ್ತಾನಿರು ಜಯಮ್ಮನಂತಿ, ಈಗ ಮಾತಾಡ ಮರ್ಯಾದೆ.
ಹೋಗಲ್ಲೇ ಅಂಥವ್ರನ್ನೆಲ್ಲ ಎಷ್ಟು ಜನ ನೋಡಿಲ್ಲ ನಾನು. ಅಯ್ಯ ನೀನು ಮಕ್ಕನ ನಾಳೆ ಆ ಕಡೆ ಆಗ್ತಾ ಯಾಕೋ ಯಾಕೆ ತಿಂದು ತರಗ್ತಾ ಇಲ್ಲ ನಿಂಕ? ಬಾವು ಯಾಕ ಯಾಕೆ ಹೇಳು, ಯಾಕೆ ಹೇಳು, ಏನಾಕೆ ಹೇಳು? ನನ್ನ ಮೊಮ್ಮಗನ ಯಾಕೆ ಒದ್ದಿದ್ದು? ಯಾಕೆ ಹೊಡೆದಿದ್ದು? ಲೇ ಮುಂಗ್ಸ್ ಮಗ್ದೋನೆ, ಲೇ ಅಮಾವಾಸ್ ಮಗ್ದೋನೆ, ಲೇ ಮಟಗಬ್ಬೆ ಮಗ್ದೋನೆ, ಲೇ ಗೊಂಡ್ರ ಕಪಿಲ್ ಮಗ್ದೋನೆ, ಲೇ ಲಗ್ಗು ಮಗ್ದೋನೆ. ಹಾಂ ಇರೋದು ನೋಡು, ಒಳ್ಳೆ ತೊಣೆ ಕತ್ತ ಇದ್ದಂಗೆ. ಅಯ್ಯ ನೀನು ಊಟಕ್ಕಷ್ಟು ಬೆಂಕಿಕ್ಕ ಹೋಗು. ದಾರಿಗೆ ಹೋಗೋರ್ನೆಲ್ಲ ಬರೋರ್ನೆಲ್ಲ ಮಾತಾಡ್ಸ್ಕೊಂಡು ಹಾಂ ಮುದುಗುರ್ ತಾವನಿಂದ ಹಿಡಿದು ವಯಸ್ಸು ಹುಡುಗಿರ್ ಗಂಟ ಕೆಳಗಿಂದ ಮ್ಯಾಕ್ವರ್ಕು ನೋಡ್ಕೊಂಡಿರ್ತೀಯ. ಎಲ್ಲೋತದ ಹೇಳ ಅಪ್ಪನ ಬುದ್ಧಿ. ಹಾಂ ಅಪ್ಪನ ಕರೆಕ್ಟ್ ಆಗಿದ್ರಲ್ಲ, ಮಗನ ಕರೆಕ್ಟ್ ಆಗಿರೋದು. ಬೀಜ ಒಂದಾದ್ರೆ ವೃಕ್ಷ ಒಂದಾತದ. ನೀನು ನೋಡಿ ನೀನು ಇರೋದು ನೋಡ ಹುಟ್ಟು ಇನ್ನ ಕಣ್ಣೇ ಬಿಟ್ಟಿಲ್ಲಲ್ಲ, ಆವಾಗ ಹೆಂಗ್ಸ್ರು ಸುತ್ತಿ ಬೇಕು ನಿಂಕ? ಹಾಂ ಬೇಡ ಕಿತ್ತೋದನೆ ಅಡ್ಕಸ್ತೀವಿ ನನ್ನ ಮಗನೇ. ಲೈ ನಾನು ಅಮ್ಮಗನ ಸುದ್ದಿಗೆ ನಾ ಬಂದಿದ್ದಿ ಅಂದ್ರೆ ಈ ಕೊಕ್ಕರ ಕೈಗಿನ ಲೊಟ್ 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 ಅಂತ ತಿರ್ಸ್ಬಿಡ್ತೀನಿ. ಹಾಂ ಏನು ಅನ್ಕೊಂಡಿದ್ಯಾ ಜಯ್ಯಿ ಅಂತಂದ್ರೆ? ಏನು ಅನ್ಕೊಂಡಿದ್ಯಾ? ಏನ ನಾವು ಉಪ್ಪುಕ್ಕ ಸಾಕಂತ ಇದ್ರಿ, ಅವನ್ನ ಬಡಿತಾ ಇದೆಯಲ್ಲ. ಊರೇ ನಿಮ್ಮಪ್ಪಂದ? ನಿಮ್ಮಪ್ಪಂದೇನ ಊರು ಇಲ್ಲ ನಿಮ್ಮಮ್ಮಂದ? ನಿನ್ನ ಅಕ್ಕ ಅಷ್ಟು ಬೆಂಕಿಕ್ಕ ಎಗಸಿ ಅದಕ್ಕೆ ಓದ್ಬಿಡ್ತೀನಿ ನೋಡ್ತಾ. ಓದ್ತಾ ಇರ್ಬೇಕು ಇಲ್ಲಿಂದ ಬಂದ್ಗಿಂದ ಈ ಕಡೆಗೆ ನಿನ್ ಕೊಂಪೆ ಇರೋದು ಆ ಕಡೆಗೆ, ಬರೋದನ್ಕ ನೀನು ಈ ಕಡೆಗೆ. ಮಾವು ನಿನ್ನ ಮೊಮ್ಮಗನ ಯಾರು ಹೊಡೆದಿಲ್ಲ ಹೋಗಮ್ಮ, ಅವನೇ ಸುಮ್ ಸುಮ್ಮನೆ ಹತ್ಕೊಂಬಂದಿದ್ದು. ಓಹೋ ಸುಮ್ ಸುಮ್ಮನೆ ಹೆಂಗೆ ಹತ್ಕೊಂಬಂದ್ಬಿಡ್ತಾನ? ಸುಮ್ ಸುಮ್ಮನೆ ಹೆಂಗೆ ಹತ್ಕೊಂಬರ್ತಾನೆ ಹೇಳು. ಇದೇ ಲಾಸ್ಟು. ಇನ್ನೊಂದ್ಸರಿ ಏನೋ ನನ್ನ ಮೊಮ್ಮಗನ ಸುದ್ದಿಗೆ ಬಂದಿದ್ದೆ ಅಂದ್ರೆ ನಿಂಗೆ ಎಲ್ಲಿ ಹಿಡ್ಕೊಂಡು ಪಸಕ್ ಅಂತ ಸಿಗ್ತೀನ ನಂಗೆ ತಿಳಿದು. ಹಾಂ ಮುಂದೆ ಏನಕ್ಕೂ ಕೆಲ್ಸಕ್ಕೆ ಬರ್ಕೊಡ್ ನೀನು, ಹಂಗೆ ಮಾಡ್ಬಿಡ್ತೀನಿ. ಮಾವು ಏನು ಹಂಗೆ ಮಾತಾಡ್ತಿದ್ಯಾ? ನೋಡ್ಕೊಂಡು ಮಾತಾಡ. ಲೇ ನೀನು ನನ್ನ ಕಣ್ಣು ಮುಂದೆ ಹುಟ್ಟಿರೋ ಬಸ್ಚ ನೀನು. ಹಾಂ ನಾನು ಕೇಳ್ಕೊಡಕ್ ಬರಬೇಡ ನೀನು, ಓದ್ತಾ ಇರ್ಬೇಕು. ಇನ್ನೊಂದ್ಸರಿ ನಾನು ಬಂದಿದ್ದಿ ಅಂದ್ರೆ ಹೇಳಿದ ಕೆಲಸನೇ ಮಾಡ್ಬಿಡ್ತೀನಿ, ನೋಡ್ತಾ ಇರು, ಪಸಕ್ ಅಂದ್ಬಿಡ್ಬೇಕು. ಲೇ ರಾಕೇಶ, ಲೇ ಫಸ್ಟು ನಿನ್ನ ಮಗನಿಗೆ ನ್ಯಾಯವಾಗಿ ವಾಣೆ ಕಲ್ಸೆ. ಲೇ ನ್ಯಾಯವಾಗಿ ವಾಣೆ ಕಲ್ಸೆ, ನೀನೇ ಸರಿಯಾಗಿ ವಾಣೆ ಕಲ್ತಿಲ್ಲ. ಹೌ ಯಾಕಮ್ಮ ಜಯಮ್ಮ ಯಾಕೆ ಹಂಗೆ ಮಾತಾಡ್ತಾ ಇದೀಯಾ? ಅಲ್ಲ ಪುತ್ಕೊ ಪುತ್ಕೊಂಡು ಇವಾಗ ಎರಡು ಮೂರು ಸತಿ ಹೊರಟು ಕಲ್ಸಿರೋದು ನನ್ನ ಮೊಮ್ಮಗನ್ನ. ಎಲ್ಲ ನೋಡ್ಕೊಳ್ಳಿ ಬಿಡು, ಅವನು ಆ ಮಗು ನನ್ನ ಕಣ್ಣು ಮುಂದೆ ಹುಟ್ಟಿರೋನು ಅವನು, ಅವನು ಮಗು ಬಿಡು ಅಂತ ನಾನು ಎಲ್ಲ ನೋಡ್ಕೊಳ್ಳಿ ಅಂತ ಬಿಟ್ರೆ ತಿರ್ಗಾ ತಿರ್ಗಾ ಹೊರಟು ಕಳಿಸ್ತಾನಲ್ಲ. ಹಾ ಒಳ್ಳೆ ಊರು ಗೂಳಿನ ಬಿಟ್ಟಂಗೆ ಬಿಟ್ಟು ಬಿಟ್ಟಿದ್ದೀರಾ. ಈ ಮಾರಮ್ಮನ್ಗ ಬಿಡ್ತಾರಲ್ಲ ಗೂಳಿಗಳು, ಹಂಗೆ ಬಿಟ್ಟಂಗೆ ಬಿಟ್ಟು ಬಿಟ್ಟಿದ್ದೀರಾ. ಅದು ಯಾವ ದೇವ್ರಿಗೆ ಬಲಿ ಕೊಟ್ಟಿರೋ ಅದೇನೋ ನಾನಂತೂ ಕಾಣೆ. ಮಾವು ನೋಡ್ಕೊಂಡು ಮಾತಾಡು. ಇರೋದು ಒಬ್ಬ ಮಗನು ಏನು ಮಾತಂತ ಮಾತಾಡ್ತಾ ಇದೀಯಾ? ಇರೋದು ಒಬ್ಬ ಮಗನಾದ್ರೆ ಮುಚ್ಚಿಟ್ಟವಾಗ ಮನೆಗಿಕ್ಕ ಬೀದಿ ಬಸವನ್ ಬಿಟ್ಟಂಗೆ ಬಿಟ್ಬಿಟ್ಟಿದ್ದೀರಲ್ಲ. ಮಾವು ಇವಾಗ ಏನು ಮಾಡಿದಂತ ಏನ್ ಮಾಡಿದಂತ ಹೇಳ್ತಾ ಇರೋದು ನೀನು? ಅಯ್ಯೋ ನನ್ನ ಮೊಮ್ಮಗಳು ಓಡಾಡಕ್ಕಿಲ್ಲ, ನಾನು ಓಡಾಡಕ್ಕಿಲ್ಲ, ಯಾ ಹೆಂಗಸರು ಓಡಾಡಕ್ಕಿಲ್ಲ. ಕೆಳಗಿಂದ ಮ್ಯಾಗ್ ಗಂಟ ನೋಡ್ತಾ ಇರ್ತಾನೆ, ಕೆಳಗಿಂದ ಮ್ಯಾಗ್ ಗಂಟ ನೋಡ್ತಾ ಇರ್ತಾನೆ. ಅದೇನ್ ಕಣ್ಣಿಗೆ ಹುಟ್ಟಿರೋದು ಅವನ್ಕ ಕಾಕಣ್ಣಿಗ್ಲ? ಸಾಕು ಮುಚ್ಚಮ್ಮ ಬಾಯ್ ಮೋ ಜಯಮ್ಮ, ಏನ್ ಮಾತಂತ ಮಾತಾಡ್ತಾ ಇದೀಯಾ? ಇರೋದನ್ನೆಲ್ಲ ಮಾತಾಡ್ತಾ ಇರೋದು ಯಾವಳ ಸುಶೀಲಿ ಇರೋದನ್ನೇ ಮಾತಾಡ್ತಾ ಇರೋದು, ಇಲ್ದಿರೋದನ್ನ ಯಾರು ಮಾತಾಡ್ತಾ ಇಲ್ಲ. ಯಾವನವನ ನೋಡ್ಕ, ಇನ್ನೊಂದು ಸತಿ ಏನ ನನ್ನ ಮೊಮ್ಮಗನ ಸುದ್ದಿಗೆ ಬಂದಿದಿ ಅಂದ್ರೆ ನೋಡ ಆಮೇಲೆ ಇರಲ್ಲ ನಿನ್ಕ. ಮೌ ಮಕ್ಳ ಹತ್ರ ಏನ್ ಮಾತಾಡ್ಬೇಕು ಏನ್ ಮಾತಾಡ್ಕೊಡ್ದು ಅನ್ನೋ ತಿಳಿಯಲ್ಲ ನಿನ್ಕ. ಏನ್ ಮಾತುಗಳಂತ ಮಾತಾಡ್ತಾ ಇದೀಯಮ್ಮ ಜಯಮ್ಮ? ನಿಂದ ಮುಚ್ಕೊಂಬಿಡಮ್ಮ. ಹ್ಞೂ ಬಾಯ್ನ ಮುಚ್ಕೊಂಬಿಡು ತೆಗ್ದಿದ್ದಯ್ಯ.
ಊರೆಲ್ಲ ಒಂದು ಸುತ್ತಾಕಮ್ಮ, ಯಾವ ಮಕ್ಕಳನ್ನ ಅವ್ರೇನ ಮನೆಗ್ಲಾಗ ನೋಡೋಣ. ಇವನು ಎಲ್ಲ ನೋಡು, ಇವನೇ ಯಾ ನೀರ ಟ್ಯಾಂಕಿಗೆ ತಾವು ನೋಡೋದು ಇವನೇ, ಅಂಗಡಿಗೆ ತಾವು ನೋಡು ಇವನೇ, ಯಾವ ತೋಟಕ್ಕೆ ತಾವು ನೋಡು ಇವನೇ. ಹ್ಞೂ, ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅಂತಾನೆ ಇವನು.
ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಅಂತಾನೆ ಇವನು. ಮಾತು ಬಿಳಿದು ಕುಕ್ಕಂತ.
ಕೇಳಿಸ್ತಾ ಕೇಳಿಸ್ತಾ ಮೋಟ್ ಬಿಡಿಗೆ ಕುತ್ಕೊಂಡು? ಹಾಂ ಮೌ, ನನ್ನ ಮಗನ ನಾನು ಬುದ್ಧಿ ಹೇಳ್ಕೊಂತೀನಿ, ನೀನು ಹೋಗಮ್ಮ ಬಾಯಿ ಮುಚ್ಕೊಂಡು. ಬೀದಾಗ ನಿಂತ್ಕೊಂಡು ಬಾಯಿಗೆ ಬಂದಾಗ ಮಾತಾಡಬೇಡ ನೀನು. ಏ ನಿನ್ನ ಮಗನಿಗೆ ನೀನು ಬುದ್ಧಿನ ಹೇಳ್ಕ, ಹಂಗನ ಬಿಟ್ಕ, ಹಾಳಾಗನ ಹೋಕ, ಅದ್ರ ಕತೆ ನನಗೆ ಬೇಕಾಗಿಲ್ಲ. ನಾನು ಮೊಮ್ಮಗನ ಸುದ್ದಿಗಂತೂ ಬರ್ಕೂಡ್ದವನು ಅಷ್ಟೇ. ಬಂದವನಂತಂದ್ರೆ ಟಮಾಟ ಕಾಯಿನೆಲ್ಲ ಇಸ್ಕಾಕ್ಬಿಡ್ತೀನಿ. ಮೌ, ನಾಲ್ಕೆ ಬಿಗಿಡ್ದು ಮಾತಾಡಮ್ಮ, ಏನು ಮಾತುಗಳಂತ ಮಾತಾಡ್ತಿದ್ದೀಯಾ? ಇಷ್ಟು ವಯಸ್ಸಾಗದೆ ನಿಂಗೆ ನಾಚಿಕೆ ಮಾನ ಮರ್ಯಾದೆ ಏನಾಗಲ್ಲ ನಿಂಕ? ಹಾಂ, ಏನು ದೊಡ್ಡ ಗಂಡಸು ನನ್ನ ಕಣ್ಣು ಮುಂದೆ ಹುಟ್ಟಿರೋಣ ಇವನು. ಎಷ್ಟಾಗಿರ್ಬೇಕು ಅಷ್ಟಾಗಿರ್ಬೇಕು. ನಾನು ಸುದ್ದಿಗಾಗಣ ಬಂದವನು. ಆಮೇಲೆ ನಾನು ಹೇಳಿದ ಕೆಲಸ ಮಾಡ್ತೀನಿ, ನೋಡ್ತಾ ಇರು. ನೀನು ನ್ಯಾಯವಾಗಿದ್ರೆ ತಾನೇ ಊರಿಗೆ ಮುಂಚೆನೆ ಬಸ್ರ ಕೂತ್ಕೊಂಡಿದ್ದೆ. ಮೌ ಜಯಮ್ಮ ನೋಡ್ಕೊಂಡು ನಾನು ಕೈಯಾಗ ಪರ್ಕೆಟ್ಗೆ ತಿಂತೀಯ ನೀನು? ನೀನು ನಿನ್ನ ಕೈಯಾಗ ನಾನು ಪರ್ಕೆಟ್ಗೆ ತಿನ್ನೋದಾ? ನಿನ್ನ ಮಗಳು ಸಾಚೋಗಿದ್ಲಾ? ನಿನ್ನ ಮಗಳು ಸಾಚೋಗಿದ್ಲೇನಮ್ಮ? ಹಾಂ, ಬುದ್ಧಿ ಬರಕ್ ಮುಂಚೆನೆ ದೊಡ್ಡವನ ಜೊತೆಗೆ ಹಾಕೊಂಡು ಬೇರೆ ಗುಂಪಿಗ್ಲಾಗ ಅಲ್ಲಿ ಇಲ್ಲಿ ಬಿದ್ದಿರೋದು ನಾನು ನೋಡಿಲ್ಲ ಅಂತ ಅನ್ಕೊಂಡಿದ್ಯಾ? ನನ್ನ ಮಗಳು ಗಂಡ ಮನೆಗೆ ಅನ್ಯಾಯವಾಗಿ ಸಂಸಾರ ಮಾಡ್ತಾವಳೆ. ಹ್ಞೂ, ಅವಳು ಸುದ್ದಿಗ ನಾ ಮಾತಾಡಿದ್ಯಾ ಮುಂದೆಲ್ಲ ಇಟ್ಕೊಂಡು ತರ್ತಾಕ್ಬಿಡ್ತೀನಿ ನೋಡ್ಕ. ನಾನೇನು ಬಿಟ್ಟು ಬಿಟ್ಟು ಹೋಗಿಲ್ಲ. ಹ್ಞೂ, ಬಿಟ್ಟು ಬಿಟ್ಟು ಅವನು ಯಾವನಿಂದ ಹೋಗಿದ್ದು ನನಗೆ ತಿಳಿಲ್ಲ ಅನ್ಕೊಂಡಿದ್ಯಾ? ಹಾಂ, ತಿಳಿಲ್ಲ ಅನ್ಕೊಂಡಿದ್ಯಾ? ಇವಾಗೇನೋ ಮಗನ್ ದೊಡ್ಡವನಾಗವನೆ, ಅದಕ್ಕೋಸ್ಕರ ಬಾಯಿ ಮುಚ್ಕೊಂಡು ಬಿಂಕಗ ಸಂಸಾರ ಮಾಡ್ತಾ ಇದ್ಯಾ? ಹ್ಞೂ, ಜಾಸ್ತಿ ಮಾತಾಡ್ತಾ ಇದೀಯ ಜಯಮ್ಮ? ನೀನೇ ಜಾಸ್ತಿ ಮಾತಾಡ್ತಾ ಇರೋದು, ನೀನು ಜಾಸ್ತಿ ಮಾತಾಡ್ತಾ ಇರೋದು. ನನ್ನ ಮಗಳೇ ನಿನ್ನಗೆ ಊರಿಗೆ ಮುಂಚೆ ಬೋಸರಾಗಿಲ್ಲ. ಹ್ಞೂ ಮಾವು ಬಾಯಿ ಮುಚ್ಕೊಂಡು ಹೋಗಮ್ಮ. ನಾನು ಮನೆಗೆ ಬರ್ತೀಯಾ? ಮಾವು ಬಿಡಮ್ಮ ಬಿಡಮ್ಮ ನಮ್ಮಮ್ಮನ, ಬಿಡು ನಮ್ಮಮ್ಮನ, ಬಿಡು ನಮ್ಮಮ್ಮನ. ಏನು ಜಯ್ಯಿ, ಏನು ನಿಂದಾಟ? ಹಾಕೋ ಹಾಕೋಲೇ ಏ ರಾಕೇಶ, ಹಾಕೋ ಅವಳನ್ನ. ಯಾರನ್ನ ಹಾಕೋದು, ಯಾರನ್ನ ಹಾಕೋದು? ಹಾಂ, ಇಟ್ಟು ಗೊಜ್ಜು ತಿಂದಿರೋ ಮೈ ಇದು. ಹಾಂ, ನಿನ್ನಂಥವ್ರನ್ನ ಇನ್ನ ನಾಲ್ಕು ಜನ ಎತ್ತಿ ಬಿಸಾಕ್ತೀನಿ. ಬಿಡ ಮಾನವ ಕೈಯೇ ಕೈ ಬಿಡು ಅಲೆ, ಯಾವನ ಬಿಡ ಬಿಡಲೇ ಜೊಲ್ನನ್ ಮಗನೇ ಬಿಡ.
ಅಜ್ಜಿ ಅಜ್ಜಿ ಒರೆ ಅಜ್ಜಿ ಒರೆ.
ಬಿಟ್ಟು ಬಿಡ್ತೀನಾ ನೋಡ್ತಾ ಇರು. ಯಾವನ ನೀನು, ಯಾವ ನೀನು?
ಅಯ್ಯೋ ಅಜ್ಜಿ, ಅಯ್ಯೋ ಅಯ್ಯೋ, ಬೇಡ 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 ಅಜ್ಜಿ, ಬೇಡ ಅಜ್ಜಿ, ಬೇಡ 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 ಬೇಡ. ಅಯ್ಯಯ್ಯೋ, ಎಂತ ತತ್ತಾಯಿತು.
ಯಾವನ? ಲೇಯ್ ಲೇಯ್ ಕಪ್ಪಲ್ನಕ್ಕ ಬತ್ತೀಯ ಇನ್ನೊಂದ್ಸತಿ? ಬತ್ತೀಯ ಇನ್ನೊಂದ್ಸತಿ ನನ್ನ ಮೊಮ್ಮಗನ ಸುದ್ದಿಕ? ಹಾಂ, ಯಾವಳೆ ಸುಪ್ನಾತಿ ಸುರುಪ್ನಕ್ಕೆ ಕರ್ಕೊಂಡು ಕರ್ಕೊಂಡೋಗ ನಿನ್ನ ಮಗನ್ನ. ಏನ್ ಅನ್ಕೊಂಡಿದ್ಯಾ ಜೈ ಅಂತಂದ್ರೆ? ಏನ್ ಅನ್ಕೊಂಡಿದ್ಯಾ?
ಅಯ್ಯೋ, ಒದ್ದೆ ಬಿಟ್ಟಲು ಜಯಮ್ಮಜ್ಜಿ. ಹ್ಮ್, ನಾಕೇಚಿನ ಅರ್ಥ ಇಲ್ಲ.
ಅಮ್ಮ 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 ಅಮ್ಮ. ರಾಕೇಶ, ಯಾಕೋ ಏನಾಯ್ತು?
ತುತ್ತಿಲಮ್ಮ ಅಜ್ಜಿ, ಮಾಡು.
ಅಯ್ಯೋ, ಯಾಕೋ ರಕ್ತ ಬರ್ತದೆ. ಅಮ್ಮ ಅಮ್ಮ ಅಮ್ಮ, ನೋವು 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 ಅಮ್ಮ. ಜಯಮ್ಮ ನಾಲ್ಕು ಒದ್ದು ಬಿಟ್ಲಮ್ಮ, ನಂಗೆ ಇರೋಕ್ಕಾಗ್ತಿಲ್ಲಮ್ಮ, ನೋವು ನೋವು. ಅಯ್ಯೋ, ಅಲ್ಲಿ ಕೂತ್ ಬಿಟ್ಲೇನಾ? ಅಯ್ಯೋ, ಯಾಕೋ ರಕ್ತ ಬರ್ತದೆ ಅಲ್ಲಿ. ಅಮ್ಮ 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 ಅಮ್ಮ, ನಂಗೆ ನೋವು ಇರೋಕತ್ತಲ್ಲ, ಕರ್ಕೊಂಡೋಗಮ್ಮ ಆಸ್ಪತ್ರೆಗೆ ಕರ್ಕೊಂಡೋಗಮ್ಮ. ಅಯ್ಯೋ, ಬಾಯಾಗ ಸುಮ್ಮನೆ ಹೇಳಿದ್ದು ಅಲ್ಲಿಗೆ ಒದ್ಬಿಟ್ನಾ?
ಪಾಪ, ಹ್ಮ್, ಪಾಪ. ಮತ್ತೆ ಬರ್ತದಲೇ, ತಾಯಿ ಆಗೋಗ್ಬಿಟ್ಟೈತೆ. ಉಣಲೇ ಒಣೆ ಮುಲ್ಲಿ.
ಅಮ್ಮ ಕರ್ಕೊಂಡೋಗಮ್ಮ, ನನ್ನ ಆಸ್ಪತ್ರೆಗೆ ಬೇರೆ ಕರ್ಕೊಂಡೋಗಮ್ಮ. ಅಯ್ಯ, ನಿನ್ನ ಮಗ ಮುಚ್ಚೋಗ, ನಿನ್ನ ಎದುರು ಬಿದ್ದೋಗ, ಏನೇ ಬಂದಿರೋದು ನಿಂಕ ಬರಬಾರ್ದು. ನನ್ನ ಮಗನಿಗೆ ಏನೋ ಹೆಚ್ಚು ಕಮ್ಮಿ ಆಗಬೇಕು, ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಹ್ಞೂ, ನಿನ್ನಂತೂ ಸುಮ್ಮನೆ ಬಿಡಲ್ಲ. ಆದ್ರೆ ಆತದ ಹೋಗು. ಹ್ಞೂ, ಹೋಗ್ಬಿಡ್ಲಿ ತಕ್ಕ, ನಮ್ಗೇನಾಗಬೇಕು? ಪೊಲೀಸ್ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ, ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಅದು ಯಾವ ಪೊಲೀಸವ್ರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬೋಗೆ. ಹ್ಞೂ, ಕರ್ಕೊಂಬೋಗು. ಆ ಪೊಲೀಸರ್ಗೆ ನಾನೇ ಉತ್ತರ ಕೊಡ್ತೀನಿ ಏನು ಎತ್ತ ಅಂತ. ಕರ್ಕೊಂಡು ಹೋಗ್ತಾ ಇರ್ತೀನಿ ನಿಮ್ಮ ಮಗನ ಇಲ್ಲಿಂದ. ಹೋದ್ರೆ ಅವನೇ ಹೋಗ್ತಾನೆ. ಥ್ವಾ, ಬೀದಿ ಬಸ್ಸು ನೀನು. ಲೇ ಬಾರ ಮುಲ್ಲೆ ಬರ್ರ, ಕರ್ಕೊಂಬೋಗೆ. ಅದ್ಯಾವ ಪೊಲೀಸರನ್ನ ಕರ್ಕೊಂಬತ್ತೀಯೋ ಕರ್ಕೊಂಬೋಗು. ಅಯ್ಯೋ, ರಕ್ತ ಏನೋ ಇಷ್ಟು ಸೂರ್ಯ ಕಿಡ್ದ್ಬಿಟ್ಟು. ಲೇ ಎದ್ದಳ ಮೇಲಕ್ಕೆ ಆಸ್ಪತ್ರೆ ಕಣ ಹೋಗೋಣ, ಏನು ಹೆಚ್ಚು ಕಮ್ಮಿ ಆಗೋದೋ ಏನೋ. ಅಮ್ಮ ನೋವಿರಕತ್ತ ಇಲ್ಲಮ್ಮ, ನನ್ನ ಆಸ್ಪತ್ರೆಗೆ ಕರ್ಕೊಂಡೋಗಮ್ಮ.
ಕಕ್ಕೋ ಕಕ್ಕೋ ಗೊತ್ತಿಲ್ಲ ಮಜ್ಜೆ, ಕಕ್ಕೋ.
ಜಯಮ್ಮ, ನಿನ್ನಂತೂ ಸುಮ್ಮನೆ ಬಿಡಲ್ಲ ಜಯಮ್ಮ, ನಿನ್ನಂತೂ ಸುಮ್ಮನೆ ಅಂತೂ ಬಿಡಲ್ಲ. ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ.
ಕೊರಗು ಕೊರಗು, ನಾವು ಕೊರಕಂತ ಇದ್ದೀರ ಪೊಲೀಸ್ ತಂಪೆಂದು ತಿಚ್ಚಲ ಮಜ್ಜೆ, ನೀನು ಕೊರಗು, ನಾನು ಶಿವಪ್ಪ ತಾತ ಕೈಯಲ್ಲಿ ನಿಮ್ಮ ಮಗನ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನಾನು. ನಮ್ಮ ತೈತನಕ ಓತಾಳೆ ಚುಮ್ ಚುಮ್ನೆ ಎಲ್ಲ ಮಾತಾಡಕ ಬರೋದು ಎಲ್ಲ ಮಾತಾಯ್ನು, ಅದಕ್ಕೆ ನಾವೇ ವರೀರಿ ಅಂತ ಹೇಳ್ತಿದ್ದೋಗು. ಹೋಗು ಕೊರಗು ನೀನು ಕಂಪ್ಲೇಂಟ್.
ಹ್ಞೂ ಅದೇ ಅದೇ, ಹ್ಞೂ ನಾನು ನೋಡಿದ್ನಿ. ಹ್ಞೂ ಚೈತನ್ಯ ನಾ ಮಾತಾಡಿಸ್ತಾ ಇದ್ನು, ಮ್ಯಾಲ್ ಬಿದ್ದು ಮ್ಯಾಲ್ ಬಿದ್ದು ಅದಕ್ಕೆ. ಹ್ಞೂ ಒಳ್ಳೆ ಕೆಲಸ ಆಯ್ತು ಬಿಡು. ಹ್ಞೂ ನಾನು ಹೇಳ್ತೀನಿ ಪೊಲೀಸರ್ಕ. ಅಮ್ಮ ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಮ್ಮ, ನನ್ನನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗಮ್ಮ. ಎದ್ದೇಳ ಮೇಲಕ್ಕೆ ಎದ್ದೇಳು. ಬೇಕಾಗಿತ್ತು ಇದೆಲ್ಲ ನನ್ಗ ಬೇಕಾಗಿತ್ತೇನೋ? ಥೂ, ನಿನ್ನ ಮಕ ಮುಚ್ಚೋಗ ಹೋಗು. ಅಮ್ಮ ಜಯಮ್ಮ ನಿಂಗೆ ಮಾತಾಳೆ ಅಂತ ನಾನು ಅನ್ಕೊಂಡಿರಲಿಲ್ಲಮ್ಮ. ನೋಯ್ತಾಯ್ತಮ್ಮ ಅಲ್ಲೆಲ್ಲ. ನಡಿಯೋ ನಡಿಯೋ, ನಿಮ್ಮ ದೊಡ್ಡಪ್ಪನೂ ಇಲ್ಲ, ನಡಿ ಬಿರಿ ನಡಿ.
ಜಯಮಜ್ಜ, ನಿನ್ ದಿದಲ್ ಬೀಳೋರ ಬಿಡು, ನಾನಿದ್ದೀನಿ. ನಮ್ ಶಿವಪ್ಪ ತಾತ ಕೈ ಹೇಳ್ತೀನಿ ನಾನು.
ಅಯ್ಯ, ನಿಮ್ಮ ಮಾಡಿಗೆ ಹೋದಾಗ ಹೇಳು. ಹಾಂ ಹೇಳ್ಬೇಕಾಗಿತ್ತಾನೆ ನಾನು ಅಲ್ಲಿ ಒದ್ದಿತಾ ಇದ್ದೀನಿ ಅಂತ.
ಅಯ್ಯೋ, ನೀನು ಬಾಯ್ಕಮ್ಮ ನಾಕ ನಾವು ಹೇಳ್ತಾನೆ ಇದ್ದೀವಿ, ಅಡ್ಡಿ ಅಡ್ಡಿ ಅಂತ ಹೇಳ್ತಾನೆ ಇದ್ದೀವಿ. ನೀನು ಒತ್ತೆ ಬಿಟ್ಟವು. ಹಾ, ಅಯ್ಯೋ, ಒಳ್ಳೆ ತಾತ ಮಾರೋದು ಬಿಡು. ಹ್ಞೂ, ದೇಮತ್ತೆ ದೇಮತ್ತೆ, ನೀನು ನೋಡು, ನಿನ್ ದಿದಲ್ ಬಿಬರ ನಾವು ನೋಕಂತೀರಲ್ಲ ನಾಳೆ ನಮ್ಮಲ್ಲಿ. ಅದೇ ಅದೇ, ಶಿವಪ್ಪ ತಾತ ನೋಕಂತೀರ, ನೀನು ಹೋಗಿ. ನೀನು ದಿದಲ್ ಬಿಬರ, ನೀನು ಪೊಲೀಸರು ಬರಲ್ಲ, ಯಾರು ಬರಲ್ಲ, ನೀನು ಹೋಗ್ ನೀನು.
ಮುಂದುವರಿಯುವುದು.